ನಾನು ಬರ್ತೇನಿ, ಏ ನಾನು ಬರ್ತೀನಿ. ನಾನು ಬರ್ತೇನಿ, ಏ ನಾನು ಬರ್ತೀನಿ. ನಾನು ಬರ್ತೇನಿ, ಏ ನಾನು ಬರ್ತೀನಿ. ನಾನು ಬರ್ತೇನಿ, ಏ ನಾನು ಬರ್ತೀನಿ.
ಅಲ್ಲ, ನನ್ನ ಹೆಂಡತಿ ನಾಷ್ಟ ಮಾಡಿ ನನ್ನ ಚಿನ್ನು ಕೈಯಾಗ ಕೊಟ್ಟು ಕಳ್ಸ್ತಂತೇಳಿ ಇನ್ನೂ ಎಷ್ಟೊತ್ತಾದ್ರೂ ಹುಡುಗಿ ಬರೋವತ್ಲ. ಟೈಮರೇ 10 ಆತು, ಸೂರ್ಯ ನೆತ್ತಿ ಮೇಲೆ ಬರಾಕತ್ತ. ಏನಾಗಿರ್ಬೇಕು, ಇನ್ನೂ ಬರೋವತ್ಲ ಹುಡುಗಿದು. ಈಗ ನಾನಾ ಒಂದಿಟ್ಟ ಮುಂದೆ ಹೋಗಿ ನೋಡ್ಬೇಕು, ಯಾಕಂದ್ರೆ ಅಲ್ಲಿ ಮೊದಲ ವೈರ್ ಬೇರೆ ಹೋಗ್ದೀನಿ, ಅಲ್ಲೇ ಹೋಗಿ ನೋಡ್ರಿ ಆತ. ಹಾಂ, ಚಿನ್ನು ಎದ್ರದಂಗ ಆತ್ಲ, ಗಪ್ ನಾನು ಹೋಗ್ಬೇಕು. ಚಿನ್ನಿ ತಂಗಿ, ಏ ತಂಗಿ, ಏನಾಯ್ತು ನಿನಗೆ? ಎದಕ್ ಬಿದ್ನಿ ಇಲ್ಲಿ? ಹಾ ಚಿನ್ನು, ಯಾರು ನಡಿ ಚಿನ್ನು. ಇಲ್ಲ, ಈಕೇನೋ ಮಾತಾಡೋಳ, ಭಾಳ ಅಂಜೆ ಅನಸ್ತತ್ ಹುಡುಗಿ. ಅರ್ವಾನಂತಕ್ ಹೋಗ್ಬಿಟ್ರೆ ಅಲ್ಲೇ ಹೇಳ್ಬೋದು. ಮೊದಲಿಗೆ ಮನೆಗೆ ಹೋಗ್ಬೇಕು.
ರೀ ಏನಾಯ್ತ್ರಿ?
ಏ ಈಗ ಕ್ಯಾಬ್ ಬುತ್ತಿ ಕೊಟ್ಟು ಕಳ್ಸಿದ್ ನಿಂಗೆ ಎರಡು ಸಲ ಹೆಂಗ ನಿನ್ ತೋರ್ ಬಾ ಅಂತೇಳಿ ಅಲ್ಲಿ ಹಾಕೊಂಡ್ ಬಿದ್ದಾಳಕ್ಕೆ.
ಚಿನ್ನಗ್ ಏನಾಯ್ತ? ಅಯ್ಯ,
ಓ, ಈಕಿನ್ ಫಸ್ಟ್ ಮನಸ್ಸು ಬರೋಗಲ್ಲಿ ಒಳಗೆ ಹೋಗ್.
ಕಿಟ್ಲಿ ಡಬ್ಬಿ ಎಲ್ಲ ಎಲ್ಲಿ ಹೋಗೈತಿ?
ಏ ಕಿಟ್ಲಿ ಮಾರಕನ ಹುಡುಗಿನ ವಾದ್ಯಾರ ಆಗ್ತೈತೆ ಅದು, ಹೋಗಿ ಮನಸ್ಸು ಬರೋಗ್ ಮೊದಲ.
ಯಾಕೋ ಏನಾಯ್ತ ತಂಗಿ? ಏನಾಯ್ತು ಹುಡುಗಿಗೆ? ರೀ ಚಿನ್ನು ಯಾಕ ಅಟ್ ಗಾಬ್ರಾಗ ಹೇಳ್ರಿ, ಏನಾಗ್ಯದಲ್ಲ ಹೊಲ್ದಾಗ?
ಈಗ ಏನು ಅನ್ನೋದ ಗೊತ್ತಿಲ್ಲ, ನಾನು ದಗದ ಮಾಡತ್ತಿದ್ನಿ. ಒಮ್ಮೆ ಬಾಯಿ ಬಾಯಿ ತೀರ್ಸಂಗ ಆತ ನನಗ. ಆದ್ರ ಆಕಿನ ಕರ್ಕೊಂಡ್ ಬರೋ ಮುಂದ ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಬಡಬಡ್ಸಾಕತ್ತೈತಿ ಹುಡುಗಿ.
ಅಯ್ಯ, ಬಾಜು ಹೊಲ್ದಾರ ಹಕ್ಕಿ ಪಕ್ಕಿ ಹೊಡಿತಿರ್ಬೇಕ್ ನೋಡ್ರಿ.
ಏನ್ ಯಾಂಬಲ್ಲ ಒಟ್ಟ ಹಂಗ ಬಡಬಡ್ಸಾಕತ್ತಿತ್ತು. ಅದಕ್ಕ ನಾನು ಅಂಜಿ ಮನಿಗೆ ಕರ್ಕೊಂಡ್ ಬನ್ನಿ. ನಿನಗ ನಾಷ್ಟಾಕ್ ದೌಡ್ ಕಳ್ಸತ್ತೀನಿ, ಇಷ್ಟಾಕ್ ಲೇಟ್ ಮಾಡಿದೀನಿ.
ಅಯ್ಯ, ಅವಾಗ ಕಳ್ಸೇನ್ರಿ ನಾ.
ಅಲ್ಲ, ಟೈಮ್ ಬಾರ ಆತ, 10ಕ್ ಬರ್ತೈತಿ 9ಕ್ ಬರ್ತೈತಿ, ಕಾದ್ ಕಾದ್ ಸಾಕಾತ್ ನನಗ.
ಅವಾಗೆ ಕಳ್ಸಿನ ಹುಡುಗಿಗೆ.
ಕಳಿಸಿದ ಕರಿ ಆಕೆ ಬಾಳ್ ಬಿದ್ದಾಳ, ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ.
ಏನಾಗತ್ತದ ಏನೋ.
ನೀನು ಒಂದು ತಿಳಿವತ್ತು ಮತ್ತೆ ಜಾಗ ಬೇರೆ ಹೊಸಾದೈತಿ, ಏನೇನ್ ಆಕೈತಿ ಆಮೇಲೆ ದೇವ್ರ ಬಲ.
ಹೋಲ್ ಬಿಡ್ರಿ, ನೀವು ಹಸ್ದಿರ್ ಕಾಣಿಸ್ತೈತಿ, ಬರ್ರಿ ನಾಷ್ಟ ಮಾಡ
ಮತ್ತೆ ಹಸ್ತಿನ್ ಕೇಳ್ತೇನೆ ಹೊಸದ, ಮತ್ತ ಹವಾ ಇರ್ದಂಗ ಮಾಡತ್ತೇನೆ. ನಡಿ ಊಟಕ್ ನೀನ್ ನಡಿ.
ಬರ್ರಿ.
ಇವತ್ತು ಕುರ್ಸಾತದ್ ನೋಡ್ರಿ ಅತ್ರಿ.
ಹೌದಲ್ಲ, ಆಗಿರ್ಬೇಕು ಬಿಡ.
ಎಲ್ಲಿ ಬಂದ್ ತೀರ್ಕೊಂಡವ್ರಿ ಏನ?
ಯಾಕೆ ಎಲ್ಲಿ ಒಕ್ಕ ಒಕ್ಕ ಸಟಾಕ ಶಾಂಪು ಹಚ್ತಿರಲ್ಲ, ಇದೇನು ತಂಗಿ ಈ ತಲ್ಯಾಗ ಯಾಕೆ ಹಿಂಗ್ ಮುಳ್ಳು ಮುಳ್ಳು ಬಂದಾವ?
ಮರುಮುಳ್ಳ?
ಹಾ,
ಅಯ್ಯ ತಿರಿ, ನಿನ್ನೆ ಗಾಡ್ಯಾಗ ಬರೋ ಮುಂದ ಬಡ್ಕೊಂಡಿ ನಡ್ರಿ, ಅದು ಬುಗುಟ್ ಬಂದಿರ್ಬೇಕ್ರಿ.
ಹಂಗತ್ತಿದ್ನ ಬಂದಾವ ಇವ.
ಚಂದಾಗ್ ನೋಡತ್ತಿ, ತಲಿ ಬಾ ತುರ್ಸಾತೈತಿ, ಚಂದಂಗ ನೋಡ. ಬೆನ್ನಿಟ್ ಕೆರೆ ಆತೈತಿ, ಬೆನ್ನಿಗೂ ನೋಡ.
ಅಯ್ಯೋ ದೇವ್ರ, ಇಲ್ಲಿ ಎಲ್ಲ ಮುಳ್ಳ ಬಂದಾವಲ್ಲ.
ಚಂದಾಗ ನೋಡ, ಚಂದಾಗ ನೋಡ.
ಯವ್ವ, ಹಿಂಗ್ಯಾಕಾಗೈತೆ ಮೈಯೆಲ್ಲ?
ಹಾ ಹಾ, ಬಾ ಬೆನ್ ಕೆರೆ ಆತೈತಿ ನಂದ. ಏ ನನಗ್ ಒಂದ ಈ ನಿನ್ ಸೊಸಿ ಜೋಡಿ ಚಂದ ಇರತ್ಯಾ? ಆ ನಿನಗೆ ಬಿಡುದಿಲ್ಲ, ನಾ ಬಿಡುದಿಲ್ಲ. ನಿನ್ ಜೀವ ತಗೋತನ ನಾ ನಿಂಗ್ ಬಿಡುದಿಲ್ಲ. ನಿಂದೈತೀಗ ಹಬ್ಬ. ಏ ಹಾ,
ಏ ಬಿಡ, ಏ ನಿರ್ಮಲ, ಏ ನಿರ್ಮಲ ಬಿಡು, ನಾನು ಕೊಲ್ಬೇಕಂತ ಮಾಡೇನ? ಆ ಏನಾಗೈತಿ ನನಗ?
ಏನಾಯ್ತ್ರಿ ನಿಮಗ?
ಆ
ನನಗ್ ಏನ್ ನೋಡಾತಿದ್ರಿ? ಏನಾಯ್ತು?
ಏನಾಗೈತಿ ನಿನಗ? ನಾನೆಲ್ಲ ಕುತ್ತಿಗೆ ಕೊಲ್ಲಾಕತ್ತೀರಿ.
ಅಯ್ಯೋ ಇಲ್ರಿ ಅತ್ತಿರಿ, ನಾ ಏನು ಮಾಡಿಲ್ರಿ, ನನಗೇನು ಗೊತ್ತಿಲ್ರಿ. ನೀವ್ ಏನ್ ನೋಡಾತಿ ಅಟ್ಟೆ ಗೊತ್ತೈತ್ರಿ ನನಗ.
ದೇವ್ರ, ಏನು ಗೊತ್ತಿಲ್ಲ.
ಏನಾಗತ್ತದ್ರಿ?
ಅಯ್ಯೋ, ಏನಾಗತ್ತ ಗೊತ್ತಾಗ್ಬರ್ತ ಯವ್ವ ನನಗ.
ನನಗ್ ಬಾಳ ಕೆಟ್ಟ ಅಂಜಿಕೆ ಬರಾತದ್ರಿ.
ಹಚ್ಬೇಡವ್ವ, ಬೇಡ.
ನಾವ್ ನಮ್ ಊರಿಗ್ ಹೊಳ್ಳಿ ಹೋಗ್ಬಿಡೋಣ ನಡ್ರಿ.
ಓ ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ,
ಅಯ್ಯೋ, ಯಾರು ಇಲ್ಲ ಅಯ್ಯ. ನಾನು ಬರ್ತೇನೆ ನಾನು ಬರ್ತೇನೆ ಅನ್ನಕತ್ತೈತಿ. ಏನಾಗ ಇದು?
ನಾನು ಬರ್ತೀನಿ.
ಅಯ್ಯೋ, ಒಳಗ್ ನನ್ ಮಗ ಮಣ್ಕೊಂಡ ಅಲ್ಲಿ ಹೋಗಿ ಅವನಾರ ಎಬ್ಬಸ್ತಾನ.
ಮಕ್ಕೊಂಡಿ ಮಕ್ಕೋ. ಹಾ, ಈಗ ನಿನಗ ಶಾಶ್ವತ ಮನಗಸ್ಬಿಡ್ತೀನಿ. ಮಕ್ಕೊಂಡಿ ಮಕ್ಕೊಂಡ ನೋಡ್ ರಾಜ ನಂಗ. ಹಾ, ಜೀವ ತಗೊಂಡ ಬಿಡ್ತೀನಿ.
ಏ ಏನ್ ಮಾಡತ್ತಿದ್ದೀನಿ? ನನ್ ಕುತ್ತಿಗೆ ಹೆಚ್ಚಾಗತ್ತಿಲ್ಲ ಯಾಕ?
ನಾ ಯಾಕೆ ಕುತ್ತಿಗೆ ಹಚ್ಕಲಪ್ಪ ನಿಂದ?
ಅಲ್ಲ, ನಿನ್ ಕೂದಲು ಎಲ್ಲ ಬಿಚ್ಚಿದಿ.
ಇಲ್ಲೋಪ, ನಾ ಅಲ್ಲಿ ಅಡಿಗೆ ಮಾಡಾಕತ್ತಿದ್ನ್ಯಾ, ಅಲ್ಲಿ ಬಂದ ನಾನು ಬರ್ತೂನು ನಾನು ಬರ್ತೂನು ಅನ್ನಕೈತ ಅಂಜಿ ನಿನ್ನೆ ಎಬ್ಸಾಕ ನಾ ಬಂದ, ನಾ ಯಾಕ್ ಕುತ್ತಿಗೆ ಹಚ್ಕಲೆ?
ಇನ್ನೊಂದೇಟ್ ಆದ್ರ ನನ್ ಜೀವನ ತಗೊಂಡ್ಬರ್ತಿದ್ನಿ.
ಖರೇನಾ?
ನಿನ್ಗೇನು ಗೊತ್ತಾಗಿಲ್ಲ?
ಗೊತ್ತಿಲ್ಲಪ್ಪ, ಏನು ಗೊತ್ತಿಲ್ಲ ನನಗ.
ಮಾನ್ಯ ನನ್ ಹೆಂಡತಿ ಮ್ಯಾಗ ಬಂದು ಅವಾಗೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಆಕಿನೂ ಹಿಂಗ ಅಂದ್ಲ. ನನ್ ಮಗಳ ಅಲ್ಲಿ ನಂಗ ತೋಟದಾಗ ಬುತ್ತಿ ಕೊಡಾಕ್ ಬಂದಾಗ ಆಕಿನೂ ಹಿಂಗ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅನ್ನತೈತಿ. ಇವ ನೋಡ್ ಏನೋ ಆಗೈತಿ. ನೀ ಒಟ್ಟ ಇದನ್ನ ಏನ್ರ ಮಾಡಿ ಯಾವ ದೇವ್ರಿಗಾರ ಹೋಗಿ ಇದನ್ನ ಕೇಳ್ಕೊಂಡ್ ಬರಬೇಕು.
ಕೇಳ್ಕೋಬೇಕಪ್ಪ, ಇಲ್ಲ ಅಂದ್ರ ನಮಗ ಇಲ್ಲಿ ಬಾಳೆನು ಮಾಡ್ಕೊಡಂಗಿಲ್ಲ ಅದ. ಅಲ್ಲ, ಏನು ಇಲ್ಲ, ಒಟ್ಟು ಚೀರಾಡತತಿ.
ಏನ ಆಗೈತಿ? ಯಾಕ ನಮ್ಗೆ ಹಿಂಗ್ಯಾಕ ಆಡತೈತಿ? ನಾವ್ ಊರ್ ಬಿಟ್ಟು ಇಲ್ಲಿ ಬಂದವಿ, ಮತ್ತೆ ಇಲ್ಲಿ ಬಂದ್ರ ಈಗ ಐತೆ.
ಅಲ್ಲೋಯಪ್ಪ, ಅಲ್ಲಿದ ಬಿಟ್ಟ ಇಲ್ಲಿ ಬಂದೆವು, ಇಲ್ಲಿ ಚಲೋ ಹಂಗಿರ್ತೀವತ್ ಬಂದ್ರ ಇದು ಹೊಸ ಜಾಗ, ಇಲ್ಲಿ ಏನು ಸುಡುಗಾಡಿ ಏನಾಗೈತೋ ಯಾರಿಗ್ ಗೊತ್ತೈತಿ ಹೇಳು?
ಹೌದು, ನನಗೂ ಬಾಳ ಅನ್ಸಿಕ್ ಬರತೈತಿ.
ಅದಕ್ಕಪ್ಪ ನಿನ್ ಸಂಬಂಧರೇ ಊರ್ ಬಿಟ್ಟು ಊರಿಗೆ ಬಂದೇವ್ ನಾವು. ಏನ ನನಗೊಬ್ಬ ಸ್ವಾಮೀಜಿ ಗೊತ್ತದಾನ, ಅವನ ಹತ್ರ ಹೋಗಿ ಕೇಳ್ಕೊಂಡ್ ಬರೋನು. ನಮಗ ಒಟ್ಟ ಈ ಮನಿಗ್ಯಾಗ ತಂದ ಒಂದ್ ಏನ್ರೆ ಬಂಧನ ಮಾಡಿಸ್ಕೊಂಡ್ಬಿಡು ನಾವು, ಹೌದಿಲ್ಲ?
ಹೌದು, ಹಂಗ ಮಾಡಬೇಕು.
ಹಂಗ ಮಾಡೋಣಪ್ಪ.
ಯಾಕಂದ್ರೆ ಇದ ನೆಮ್ಮದಿ ಇರಾಕ್ ಬರವತ್ ನಮಗ.
ನನಗೂ ಹೊಟ್ಟಿ ಕೂಳು ಹೋಗ್ವಾತ, ಕತ್ಲಾದ್ರ ಒಟ್ಟ ಅದ ಚಿಂತ ಇರ್ತೈತಿ ನನಗ.
ಇಲ್ಲ ಹಂಗಾದ್ರ ನೀನು ಮತ್ತ ನನ್ ಹೆಂಡತಿ ಇಬ್ರು ಕೂಡ ಹೋಗಿ ಬಂದ್ಬಿಡ್ರಿ.
ಇಬ್ರು ಕೂಡ ಹೋಕ್ಕಿ ನಾವ್. ನೀವು ಹುಷಾರ್ ಇರ್ತ ಬಾಯಪ್ಪ.
ಆಯ್ತು, ನಾನು ಅಪ್ಪನು ಇಲ್ಲಿ ಹೊಲ್ದಾಗ ನೋಡ್ಕೋತೀವಿ.
ಹಾ, ದಂಡಿ ಹೊಲಕ್ಕ ನೀರ್ ಹಾಸ್ರೆ, ಕಬ್ಬು ನೀರ್ ಬಂದೈತಿ ಅದು.
ಆಯ್ತು, ಯಾವಾಗ ಹೋಗ್ತೀರಿ?
ನಾವ್ ಹೋಗತ್ತೀವಿ ಸದ್ದ, ಬಿಡಂಗ ಇಲ್ಲ.
ಹೋಗಿ ಬಂದ್ಬಿಡ್ರಿ.
ಹೋಕ್ಕಿವ್, ಹುಷಾರ ಹೇಳ, ಕೈ ಕಾಲ್ ಮತ್ತೆ ತಕೊಂಡ್ ಹೊಟ್ಕೊಂಡ್.
ಸರಿ ಡಾಕ್ಟ್ರ, ನಮ್ಮ ಮಕ್ಕಳ ಮಾತು ಎಲ್ಲ ಕುತ್ತಿಗೆ ಹೆಚ್ಚಿಗೆ.
ಹಾ, ಬೇಡ ಹೇಳಪ್ಪ, ಬೇಡ ಬೇಡ, ಎದ್ ಬಿಡ ಆ ಕಡೆ.
ಏ ಚೆನ್ನ, ಬರಕತ್ತಾಳ ಬರಕತ್ತಾಳ. ಏ ತುರಬಿಲ್ಲದ ಫೋನ್ ಬರಕತ್ತಾಳ ಬರಕತ್ತಾಳ. ತುರಬಿಲ್ಲದ ಫೋನ್ ಬರಕತ್ತಾಳ. ಆಲದ ಗಿಡದಾಗ ಕೂತ ಪೋರಿ ತೆಗಿತನ ನಿನ್ನ ಬಾರಿ. ಏ ಮಗ, ಏ ಮಗ, ಬರಕತ್ತೈತಿ ಭೂತ ಈ ಕಡೆ ಬರಕತ್ತೈತಿ, ಬರ್ಲಿ. ನನ್ನ ಆತ್ಮ ಸಿದ್ಧಿಗಳನ್ನು ಅವಳ ಮೂತಿ ಮೇಲೆ ಎಸಿತಿ 8 ನಿಂಬೆಕಾಯಿ ಕೊಳ್ಳ ಕಟ್ಟಿ ಏಕೆ ಕಂಠ ಬಂದ್ ಮಾಡ್ಲಿಕ್ಕಂದ್ರ ನಾನು ನಾನು
ಗೊಂಡಾಗಿನ
ನಾನು ಏ ಕೊಂಡಾಗಿನ ಕುಂಡೆ ಅಂತೇನ್ಲಿ ಎಷ್ಟು ಕಲಿಸಿದ್ರು ಬರೋದಿಲ್ಲ. ರೋಮ್ ಭಯಾನಕ. ನಾನ್ಯಾರೋ
ಕೊಂಡಾಗಿನ ತಿಂಡಿ ಸ್ವಾಮಿಗಳು.
ಹಂಗ ಹೇಳೋ ಮಗ. ನಾನ್ಯಾರು?
ಕೊಂಡಾಗಿನ ತಿಂಡಿ ಸ್ವಾಮಿಗಳು.
ಆದರೆ ರುದ್ರ ಮಹಂಕಾಳಿ ಬಂದಿದ್ಲು. ಈಗ ರುದ್ರ ಮಹಂಕಾಳಿ ಈಗ ಹೋಗ್ಬಿಟ್ಲಪ್ಪ, ತನ್ನ ಆಸ್ಥಾನಕ್ಕೆ ಈಗ ಹೋದ್ಲು.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ.
ಅತ್ತಿರಿ, ಈಸ್ ದಿನ ಆಯ್ತು ಏನೂ ಆಗಿಲ್ರಿ, ಈಗ ಯಾಕೆ ಹಿಂಗ ಆಗತ್ತದ್ರಿ?
ಒಂದು ಯಾಕೆ ಅಂಬಲ್ ಹೊಟ್ಟೆ ಇಟ್ರಾತಿ ಕಾಡಾಟ ಆತೈತಮ್ಮ.
ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ.
ಏನೈತಿ, ಏನು ಕಾಣಿಸಲ್ಲ.
ಏ, ನಾನು
ಬರ್ತೇನೆ ಬರ್ತೇನೆ.
ನನಗ ಮೊನ್ನೆ ಹಿಂಗ ಇದ ವಾಯ್ಸ ಕೇಳ್ಸದ್ ನೋಡ್ರಿ
ಬರ್ತೀನಿ.
ಹೌದಾ?
ನಿಮಗ.
ನನಗೂ ಅಡಿಗೆ ಮನ್ಯಾಗ ಒಲಿ ಮ್ಯಾಗ ಅಡಿಗೆ ಮಾಡತ್ತೀನಿ ಗ್ಯಾಸ್.
ಅಲ್ಲ, ಅವ್ರು ಹೇಳಿದ್ರು ನೀವು ಹೋಗಿ ಅವ್ರ ಕುತ್ತಿಗೆ ಹಿಚ್ಕಾತಿದ್ರಂತ.
ಇಲ್ಲಪ್ಪ, ನಾ ಹೆಚ್ಚಿಗಿಲ್ಲ, ನನ್ಗೇನು ಗೊತ್ತಾಯಿಲ್ಲ.
ಏನ ಆಗೈತ್ರಿ, ಒಟ್ ಏನನ ಆಗತೈತಿ.
ನನಗೆ ಗೊತ್ತು ಅಂಜಿ ಬರತೈತಿ ಹೆಂಗ ಇಲ್ಲಿ ಬಂದೈತೆ ಅದ.
ಅಲ್ರಿ, ಈಗ ಕೇಳ್ಕೊಂಡ್ ಬರಾಕ್ ಹೊಂಟಿವಲ್ಲ, ಅವ್ರು ಚಲೋ ಹೇಳ್ತಾರನ್ರಿ?
ಹ್ಞೂ, ಹೇಳ್ತಾರ ಅವರು, ಮೊದಲಿಂದ ಅದಾರ ಅವರು. ಹಾಂ, ಗುರುಗಳು ನಾ ಭಾಳ ಚಲೋ ಅದಾರ, ಎಲ್ಲ ಹೇಳ್ತಾರ ಅವ್ರು.
ಹೌದ್ರಿ,
ನಡಿ ಹೋಗುನು, ಬಡ ಬಡ.
ನಿಮಗ್ ಗೊತ್ತದ ಅಂದ್ರ ಚಂದಾಗಿ ಕರ್ಕೊಂಬರ್ರಿ.
ಹ್ಞೂ, ಅಂಜಬೇಡ, ಅವನು ಅಂಜಬೇಡ, ನಾ ಅದನ್ನ ಅಂಜಬೇಡ. ನೀ ಬರ್ಲಿ, ಅದೇನು ಬರ್ತೈತಿ ನೋಡ್ತೀನಿ ನಾ. ಏನು ನಡಿ, ಅಂಜಬೇಡ. ನೋಡು, ಗುರುಗಳು ಕೂತಾರ ನೋಡಲ್ಲಿ.
ಈ ಕಡೆ ಭಕ್ತರು ಬರಾಕ್ತಾರ್ರಿ.
ಗುರುಗಳ ನಮಸ್ಕಾರ ರೀ ಅಪ್ಪ.
ನಮಸ್ಕಾರ
ಯಾರು ತಾಯಿ, ಯಾಕೋಸ್ಕರ ಬಂದಿರಿ?
ಗುರುಗಳ, ಆಶೀರ್ವಾದ ಮಾಡ್ರಿ.
ತಗೋರಮ್ಮ ಆಶೀರ್ವಾದ, ತಗೋರಮ್ಮ ಆಶೀರ್ವಾದ.
ನಮಗೂ ಆಶೀರ್ವಾದ ಮಾಡ್ಯಪ್ಪ. ಗುರುಗಳ, ನಮ್ಮ ಮನ್ಯಾಗ ಭಾಳ ಕಾಡೋದತ್ತೈತ್ರಿ. ಒಟ್ಟ ಮನ್ಯಾಗ ಯಾರಿಗೂ ಸೊಗಸಿಲ್ಲ ಆಗೈತ್ರಿ.
ಏನಾಗ್ತಾ ಇದೆ ಅಮ್ಮ?
ನನ್ನ ಸಸಿಗೆ, ನನ್ನ ಮಗಗ, ನನಗ ಎಲ್ಲಾರ್ಗಿ ಕಾಡಾಟತೈತ್ರಿ.
ಮನ್ಯಾಗ ಕಂಟಕೈತಿ,
ಒಟ್ಟು ಬರ್ತನ ಬರ್ತನ ಅತೈತ್ರಿ ಅಪ್ಪ.
ಕಾಣಾಕತ್ತೈತಿ, ಕಾಣಕತ್ತೈತಿ.
ಇವ್ವ ಎಲ್ಲಿ ಕಾಣಕತ್ತೈತ್ರಿ?
ಆಲದ ಮರದ ಕುಂಡಿರ್ತತಿ ರಾತ್ರಿ, ಹೊತ್ತೇರಿ ಬಂದು ನಿಮ್ಮನ್ನೆಲ್ಲರನ್ನೂ ಕಾಡ್ತತಿ.
ಹಾ, ಹೌದ್ರಿ ಅಪ್ಪ, ಕರೇನಾರಿ ಇದ.
ಅಷ್ಟ್ ಶುದ್ಧಿ ಬೇಕು ಅದಕ್ಕೆ, ಅಷ್ಟ ಶುದ್ಧಿ ಬೇಕು ಅದಕ್ಕೆ.
ಗುರುಗಳ ಸ್ವಲ್ಪ ತಿಳಿಯಂಗ ಹೇಳ್ರಿ.
ಮಂಡ್ಲ ಕೊರಿಬೇಕು, ಮಂಡಲದ ಕುಂಡಿಸೆ ಆ ಭೂತನ್ನು ಓಡಿಸಬೇಕು, ನಾನು ಓಡಿಸ್ಬೇಕು.
ಗುರುಗಳ, ಮನ್ಯಾಗ ವಿಚಿತ್ರ ವಿಚಿತ್ರ ಘಟನೆ ನಡ್ಯಾತಾವ್ರಿ. ನನಗೂ ಹಂಗಾಗತ್ತದ್ರಿ, ನಮ್ಮ ಅತ್ತಿಗೂ ಹಂಗಾಗತ್ತದ್ರಿ. ಸಣ್ಣ ಹುಡುಗ ಐತ್ರಿ ಮನ್ಯಾಗ, ಅದಕ್ಕೂ ನೆಮ್ಮದಿ ಇಲ್ರಿ. ನಾ ಏನಾಗತ್ತದ್ರಿ ಮನ್ಯಾಗ? ದಯವಿಟ್ಟು ಒಂದ್ ಸ್ವಲ್ಪ ಹೇಳ್ರಿ.
ಹೇಳ್ರಿ, ಅದು ಭೂತ ಐತ್ರಿ ಅಪ್ಪ.
ಭೂತತಿ,
ನಾ ಬ್ಯಾರೆ ತಿಳ್ಕೊಂಡೇನ್ರಿ.
ಏನ್ ಬೇಕಾಗತ್ರಿ ಗುರುಗಳ?
ಏನ್ ಭೂತ?
ಅದಕ್ಕೆ ನಿಮ್ಮ ಮನ್ಯಾಗಿನವ್ರ ಪ್ರಾಣ ಬೇಕಾಗೈತಿ, ಪ್ರಾಣ ಬೇಕಾಗೈತಿ.
ಬ್ಯಾಡ್ರಿ ಅಪ್ಪ, ಹಂಗೆಲ್ಲ ಮಾಡ್ಬೇಡ ಹೇಳ್ರಿ.
ಹಾಗಾದ್ರೆ ನಾ ಹೇಳಿದಂತ ಅಷ್ಮಾ ಪೂಜೆಯನ್ನು ನೀವು ಮಾಡ್ಬೇಕು, ಹೋಮ ಮಾಡಬೇಕು.
ಅದನ್ನ ಮಾಡ್ತೀವ್ರಿ, ಮಾಡ್ತೀವ್ರಿ.
ಗುರುಗಳ, ನೀವೇನ್ ಹೇಳ್ತೀರಿ ಎಲ್ಲಾ ಕೇಳ್ತೀವ್ರಿ, ಆದ್ರ ನೀವೇ ಪಾರ್ ಮಾಡ್ಬೇಕ್ರಿ ಇದ್ರಿಂದ.
ಹ್ಞೂನ್ರಿ.
ನಾನು ನಿಮ್ಮೆಲ್ಲರನ್ನು ಕಾಯಲಿಕ್ಕೆ ಕಪ್ಪದ ಗುಡ್ಡೆಯಲ್ಲಿ ತಪಸ್ಸು ಮಾಡಿ ಬಂದಿದ್ದೇನೆ 7 ವರ್ಷ.
ನಿಮ್ಮಂತವರ ಕಷ್ಟವನ್ನು ದೂರ ಮಾಡ್ಲಿಕ್ಕೆ.
ಯಪ್ಪ ಅಟ್ ಮಾಡ್ಬಿಡ್ರಿ, ನಿಮ್ಗ್ ಬಾಳ ಪುಣ್ಯ ಬರ್ತೈತಿ ನೋಡ್ರಿ ಗುರುಗಳ.
ಏ ಭಕ್ತ,
ಗುರುಗಳ, ಭೂತ ಕಾಡಾತದಂದ್ರಿ, ಯಾವ್ದ್ರಿ ಆ ಭೂತ?
ಹೇಳ್ರಿ.
ಮನೆ ಐತಿ.
ಅತ್ತಿರಿ?
ಹಾ ಅಲ್ರಿ ಅಪ್ಪ, ಅದ್ ಯಾವ್ದೈತ್ರಿ?
ಅದು ಯಾವ್ದೈತಂದ್ರ
ಹಾ,
ಹೆಣ್ಣ ದೇವತಿ.
ಹೆಣ್ಣು ದೇವ? ಯಪ್ಪ ಗುರುಗಳ, ನಮಗೊಟ್ಟು ಏನ್ರ ಮಾಡೋ ಒಂದು ಬಂಧನ್ ಮಾಡ್ಕೊಡ್ರಿ, ನಮ್ಮ ಕಾಡಲ್ದಂಗ ಮಾಡ್ರಿ. ನನ್ನ ಸಸಿ ಬಾಳ ಅನ್ಸಾಕತ್ತಾಳ್ರಿ.
ಹೌದ್ರಿ ಗುರುಗಳ,
ಮಾಡ್ತೀನಿ.
ಹ್ಞೂನ್ರಿ.
ಹೌದು, ಒಂದ್ ಹೆಣ್ಣು ದೇವ್ ಕಾಡಾಕತ್ತೈತಿ.
ಹೆಣ್ಣು ದೇವ್ರಿ, ಇದಕ್ಕೆ ಏನ್ರ ನಮಗ್ ಪರಿಹಾರ ಮಾಡಿಕೊಡ್ರಿ ಅಪ್ಪ.
ಐತಿ ಪರಿಹಾರ ಐತಿ.
ಹಾ
ಪರಿಹಾರ ನಾನು ಮಂತ್ರಿಸಿಕೊಡ್ತೀನಿ. 4 ನಿಂಬಿಕಾಯಿ ನಿಮ್ಮ ಮನೆಯೊಳಗೆ ಹೋಗಿ 4 ಮೂಲಿ ಕಟ್ಟಬೇಕು.
ಹ್ಞೂನ್ರಿ. ಆಯ್ತ್ರಿ ಅಪ್ಪ.
ಕಟ್ಟಿದ ಬಳಿಕ ಹಿಂದಕ್ಕೆ ತಿರುಗಿ ನೋಡಬಾರ್ದು.
ಕಟ್ತೀವ್ರಿ ಗುರುಗಳ.
ಹ್ಞೂನ್ರಿ.
ನೋಡಿ ಒಂದು ಚರಿಗೆ ಕಾಲ ಮೇಲೆ ನೀರು ಹಾಕೊಂಡು ಜಗಲಿ ಮೇಲೆ ಸ್ವಾಮಿ ಮಾಡಿರ್ಬೇಕು.
ಹ್ಞೂನ್ರಿಪ್ಪ.
4 ದಿವಸ ತಕ ಮನ್ಯಾಗ ಯಾರು ಇರಬಾರ್ದು.
ಮನಿನ ಬಿಡ್ದಾನ್ರಿ.
4 ದಿವಸ ಯಾರು ಇರಬಾರ್ದು.
ಹ್ಞೂನ್ರಿ.
5ನೇ ದಿವಸಕ್ಕ ಮನ್ಯಾಗ ಹೋಗ್ಬೇಕು.
ಹ್ಞೂ
ಆ ದೇವ ನಿಮ್ಮನ್ನು ಬಿಟ್ಟು ಓಡ್ ಹೋಗುತ್ತೆ, ಓಡ್ ಹೋಗುತ್ತೆ, ಓಡ್ ಹೋಗುತ್ತೆ, ಓಡ್ ಹೋಗುತ್ತೆ, ಓಡಿ ಹೋಗುತ್ತೆ.
ಅಟ್ ಮಾಡಿ ಅಟ್ ಪುಣ್ಯ ಕಟ್ಕೊರಿ.
ಏ ಶಿಷ್ಯ, 4 ನಿಂಬಿಕಾಯಿ ಕೊಡು.
ಹೇಳ್ರಿ ಗುರುಗಳ. ಹೇಳ್ರಿ.
ನನ್ನ ಕೈಯಾಗಲ್ಲ, ದೊಡ್ಡ ಅವ್ರ ಕೈಯಾಗ ಕೊಡು, ಅವ್ರ ಕೈಯಾಗ ಕೊಡು.
ತೋರಿ.
ಗುರುಗಳ, ನೀವ್ ಹೇಳ್ದಂಗೆ ಮಾಡ್ತೀವ್ರಿ.
ಹೇಳ್ದಂಗ ಮಾಡ್ತೀಯ.
ಹ್ಞೂ ಯಪ್ಪ.
ಅಗ್ನಿಗೆ ಸ್ವಾಮಿ ಮಾಡಿ ಹೋಗಿ, ಅಗ್ನಿಗೆ ಸ್ವಾಮಿ ಮಾಡಿ ಹೋಗಿ.
ಆಯ್ತ್ರಿ.
ಮಗ ಹೋಗುವಾಗ ಹಿಂದೆ ತಿರುಗಬಾರ್ದು, ಮನೆಗೆ ಹೋಗುವ ತಕ ಹಿಂದೆ ತಿರುಗಿ ನೋಡಬಾರ್ದು.
ಹೇಳ್ರಿ ಗುರುಗಳ. ಆಯ್ತ್ರಿ.
ಹೋಗ್ಬೇಕು, ಹೋಗಿ.
ಆಯ್ತ್ರಿ.